ಹಂಗೈತ್ ನೋಡ್ರಿ, ಮಸ್ತ್ ಐತಿಲ್ರಿ? ಎಲ್ಲಾರು ಆಶೀರ್ವಾದ ಮಾಡ್ರಿ. ಅಲ್ರಿ, ನಾವ್ ಪ್ಲಾಸ್ಟಿಕ್ ಗೊಂಬಿ ಜೊತೆ ಜೀವನ ಮಾಡ್ತೇವು. ಅಲ್ರಿ, ನೀವು ಬರೇ ಒಂದ್ ವಾರ ಬ್ಯಾಡ್ರಿ, ಒಂದ್ ದಿವ್ಸ ಪ್ಲಾಸ್ಟಿಕ್ ರೊಟ್ಟಿ ತಿನ್ರಿ, ಪ್ಲಾಸ್ಟಿಕ್ ಅನ್ನ ತಿನ್ರಿ. ಅಲ್ರಿ, ಒಬ್ಬರಿಗೂ ರೈತಗ ಹೆಣ್ಣು ಕೊಡುದಿಲ್ಲ ಅಂತೀರಿ, ಹೆಂಗ್ರಿ ಇದ? ಅಲ್ಲ, ಐದೈದ್ ಆರಾರ್ ಎಕರೆ ಹೊಲ ಇದ್ದಾವಾಗ, ನಾಲ್ಕ ಎಮ್ಮೆ ಅದಾವು, ಎರಡ್ ಜೋಡಿ ಎತ್ಗೊಳದಾವ ಅಂದ್ರನು ಹೆಣ್ಣು ಕೊಡುದಿಲ್ಲ ಅಂತೀರಿ ಅಲ್ರಿ. ಬರೀ ಸರ್ಕಾರಿ ನೌಕರಿ, ಸರ್ಕಾರಿ ನೌಕರಿ ಅಂದ್ರ ಸರ್ಕಾರಿ ನೌಕರಿ ಅವಾಗೇನ್ ಬಂಗಾರ ಬರ್ದೈತ್ರಿ? ಹಾ, ಗೊತ್ತಾಗುದಿಲ್ಲ ಅಲ್ರಿ. ರೈತಂದ ಒಂದ್ ಎಕರೆ ಜಮೀನ್ ಮಾರ್ರ ಐವತ್ತರಿಂದ ಅರವತ್ತು ಲಕ್ಷ ಬೆಳೆ ಬರ್ತೈತಿ. ಅಟ್ ಐವತ್ ಲಕ್ಷ ದುಡಿಬೇಕಂದ್ರ ಸರ್ಕಾರಿ ನೌಕರಿ ಅವ್ನ ಜೀವನ ಪೂರ್ತಿ ದುಡಿದ್ರನು ಒಂದ್ ಎಕರೆ ತಗೋಕ್ ಆಗುದಿಲ್ಲ. ಮತ್ ಒಂದೊಂದ್ ಎಕರೆ ಅಲ್ರಿ, ಬರೀ ಹುಡುಗಿನ ನೌಕರಿಯಾಗ ನೌಕರಿಯಾಗ ಕೊಡ್ತೇರಿ. ಅವ್ ನೌಕರಿಯಾಗ ಪುನಾ, ಬೊಂಬೆ, ಬೆಂಗಳೂರ್ ಕರ್ಕೊಂಡ್ ಹೋಗ್ತಾ. ಅಲ್ಲಿ ನಿಮ್ ಹುಡುಗಿ ನಾಲ್ಕು ವರ್ಷ ಇದ್ರ ಸಾಕ್, ಅವ್ನ ರೂಮ್ದಾಗ ಇಟ್ಟಿರ್ತಾ. ಅಲ್ಲೇನ್ ಮಳಿ ಇಲ್ಲ, ಬಿಸಿಲಿಲ್ಲ, ಗಾಳಿ ಇಲ್ಲ. ನಿಮ್ ನಾಲ್ಕು ವರ್ಷದಾಗ ಅಂದ್ರ ನಿಮ್ ಹುಡುಗಿ ನಮನಿ ಮಟ್ಟಿ ಆಗಿರ್ತಾಳ್ರಿ. ಹಿಂಗ್ ಬರ್ದ ಹಂಗ ಬರ್ದಲ್ರಿ. Sugar, cholera, B P, diabetes, ನಾನಾ ನಮನಿ ರೋಗ ಇಟ್ಟು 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 ಗುಳ್ಗಿ ತಗೋಬೇಕ್ ನಿಮ್ ಹುಡುಗಿ. ಅಲ್ರಿ, ನಮ್ ರೈತರ ಎಂಬತ್ತರಿಂದ ತೊಂಬತ್ ವರ್ಷ ಬದುಕ್ತಾರ, ಗಟ್ಟಿ ಮುಟ್ಟಿರ್ತಾರ ನಮ್ ರೈತರ ಹೆಣ್ಮಕ್ಳು. ನೀವು ನೌಕರಿ ಆಗ್ತಾ ಕೊಡ್ತೀರಿ, ನಲ್ವತ್ತರಿಂದ ಐವತ್ ವರ್ಷ ಬದುಕುದಿಲ್ಲ ನಿಮ್ ಹುಡುಗಿ. ಅದನ್ ತಿಳ್ಕೊರಿ. ಬರೀ ನೌಕರಿಯಾವ್ ನೌಕರಿಯಾವ್ ಅಂತೀರಿಲ್ಲ, ಅವ್ರ ಅವ್ವ ಅಪ್ಪನ ತಂದೆ ತಾಯಿನ ಸಾಕಾಕ ಅವ್ರಿಗೆ ಯೋಗ್ಯತೆ ಇಲ್ಲ. ಮತ್ತ ಅತ್ತೆ ಮಾವನ ಏನ್ ಜೀವನ ಮಾಡ್ತಾರ ನೋಡ್ತಾರ ಅವ್ರ. ಅದಕ್ಕ ಎಲ್ಲಾರು ರೈತಗ್ ಹೆಣ್ಣು ಕೊಡ್ರಿ. ಎಲ್ಲಾರು ಗರ್ವ ಅತ್ತಿ ಮಾವ ಹೇಳ್ರಿ, ನಮ್ ಮಳ್ಯ ರೈತ ಅಂತ ಗರ್ವದಿಂದ ಹೇಳ್ರಿ. ಹ್ಯಾಂತಿದ್ದ ಹುಡುಗಿದ್ದ ಹೇಳ್ರಿ, ನನ್ನ ಗಂಡ ರೈತ ಅಂತ ಹೆಮ್ಮೆಯಿಂದ ಹೇಳ್ರಿ. ಎಲ್ಲಾರು ರೈತ ಹೆಣ್ಣು ಕೊಡ್ರಿ. ನೋಡ್ರಿ, ಬರೀ ನೌಕರಿಯಾವ್ ನೌಕರಿಯಾವ್ ಅಂತೀರಿ, ನೌಕರಿಯಾವ್ ಏನ್ ಸಿಗ್ತೈತಿ? ಆ ಅವ್ ನೌಕರಿಯಾವ್ ಯಾವಾಗಾರ ಯಾವಾಗ್ರ ಒಮ್ಮೆ ವರ್ಷಕ್ಕೊಮ್ಮೆ ಬರ್ತಾನ್ರಿ ಹಳ್ಳಿಗೆ. ಎಲ್ಲಾರು ರೈತಗೆ ಹೆಣ್ಣು ಕೊಡ್ರಿ. ರೈತರಿಗೆ ಜಯವಾಗಲಿ.